ಬನ್ನಿ ಬನ್ನಿ ಗೆಳೆಯರ. Hi Raja brother, welcome to my channel. Gaming, thank you, thank you. Hi hi, like like done. Thank you, thank you Amrutha Gowda ಅವರೇ. Thank you, thank you. Support ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಬನ್ನಿ ರಾಜಾ ಬ್ರದರ್ ಚಿನ್ನ. ಹೌದಾ? Hi thank you, thank you. Good enjoy, nice, super ಅಂತ ಇದ್ದೀರಾ. Thank you, thank you Amrutha Gowda. Hi hi, thank you, thank you.
Best live ಅಂತಾರೆ. Thank you thank you super super support ಅಂತಾರೆ. Thank you thank you. Comment ಅಂತ ಇದ್ದಾರೆ. Thank you thank you. Kantara Kannada Kantara ಅಂತ ಇದ್ದಾರೆ. Thank you thank you. Super song again ಅಂತಾರೆ. Thank you thank you thank you thank you. Honeymoon honeymoon thank you thank you. Long thank you thank you thank you thank you Amrutha Gowda ಅವರೇ. ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಾಲೆಜ್ ಕೊಡಿ. ಗುಡ್ ಗುಡ್ ಅಂತ ಇದ್ರ. Thank you thank you thank you thank you. Good ಅಂತ ಇದ್ರ, ಅದ್ಭುತ ಅದ್ಭುತ ಅಂತ ಇದ್ರ. Thank you thank you thank you. Supporting message Amrutha Gowda. Hi hi, thank you thank you. Good good ಅಂತ ಇದ್ರ. Thank you thank you thank you thank you Amrutha Gowda ಅವರೇ. Thank you for supporting messages. ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸ್ಕ್ರೀನ್ ಡಬಲ್ ಎಚ್ ಕೊಡಿ. ಚಾನಲ್ ಸಬ್ ಆಗಿಲ್ಲ ಸಬ್ ಆಗಿ. ಬ್ಯೂಟಿಫುಲ್ ಅಂತ ಇದ್ರ. Thank you thank you. Beautiful ಅಂತ ಇದ್ರ. Thank you thank you. Best best ಅಂತ ಇದ್ರ. Thank you thank you. ಬನ್ನಿ ಬನ್ನಿ ಗೆಳೆಯರೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಡಬಲ್ ಎಚ್ ಕೊಡಿ.
Thank you, thank you, thank you, thank you supporting messages. Thank you, thank you. ಇಲ್ಲ, ಹೋಗವನ್ನ ಹೋದ್ಗಂದಿ ನಾನು ನೆನ್ನೆ ಕೂಡ ಹೇಳಿದ್ರೆ
ಹೇಳ್ತಾನಪ್ಪ ಇಲ್ಲೇ.
ಅವ್ನ ಹಾಸ್ಟ್ಲಿಗೆ ಹಾಕು ಅಂತ ಹೇಳಿನ ಅಲ್ಲಿ ಮೂರು ತಿಂಗಳು, ನೀನು ಎರಡು ತಿಂಗಳು.
ಇಲ್ಲ, ಅಲ್ಲೇ ಮಡ್ಕೊಂಡು ಬಿಡು ಇವಾಗ. ಅಲ್ಲೇ ಬೇಕಾದ್ರೆ ಮಲ್ಕೊಂಬಿಡ್ಲೆ. ಅದೇನಾತದ ಬಿಟ್ಬಿಟ್ರೆ ಆತದ. ಊಟ ಗೀಟ ತಿಂದು. ಹಾಂ, ಎಕ್ಸಾಮ್ ಮುಗಿಯೋ.
ಹಾಂ, ಮೊನ್ನೆ ಹೋಗಿದ್ನ, ಯಾವ್ದೋ ಒಂದರ ಮೇಲೆ ಆಗವನಂತೆ, ಅದೇನೋ ಬಸ್ ಕಿಕ್ಲು ಓಡಿಸ್ತಾ ಇದ್ರ ಮೇಲೆ.
ಇಲ್ಲ, ಅದೇನೋ ಮಾತಾಡಿದ್ನಂತೆ.
ಹ್ಞೂ,
ಇಲ್ಲ.
ಏನಪ್ಪ ಇವರು, ಅಯ್ಯೋ.
ಅಯ್ಯ, ಏನು ಹೇಳಪ್ಪ, ಮನೆಗೆ ಬಂದರೆ ಹಿಡ್ಕೊಳಲ್ಲ. ಅದೇ ರಮೇಶ್ ಬ ಬರ್ಕಂತ ರಮೇಶ್ ಯಾವಾಗ ಎಲ್ಲಿ ಕೇಳಿಕೊಂಡು ಕುತ್ಕೊಂಡಿಲ್ಲ ನಾನು. ಹಾಂ, ಅದೇನು ಸ ಅದೇನು ಮನೆಗೆ ಬಂದರೆ ಓದಲ್ಲ ಅಂತಿಲ್ಲ. ಅವಾಗ ಅದಕ್ಕೂ ಓ ಅದೇ ಹಿಂಗೆ ಬಂದವ ನಿಂಗೆ.
ಓಯ್ ಬಾಯ್ಲಿ
ಅದೇನೋ ಬಂದ ಕೇಳಪ್ಪ. ಇರ್ತಾನೆ, ನಾ ನಾಳಿಂದ ಕೇಳಿಸಿದ್ರಪ್ಪ.
ಕಳ್ಸಲ್ಲಿ ಬಿಟ್ಬಿಡುತ್ತಾ ಸುಮ್ಮನೆ.
ಅಲ್ಲ, ಕಳಿಸಲ್ಲ, ಅದೇನಿಲ್ಲ, ಮಡ್ಕೊಂಡ್ರೆ ನಾನು ಎಂಟು ಗಂಟೆಗೆ ಬರ್ತೀನಿ ನಾನು.
ಏಯ್ ಬಾಯ್ಲಿ,
ಮೇಷ್ಕಾಯಿಗೆ ಹೇಳ್ಸ್ಬಿಡು ಅಷ್ಟೇ.
ಏನ ನಿಂದು ಮನೆಗೆ ಬಂದು ನೀನು ಓದಕ್ಕೇನು ಇದಾ?
ಹಾಂ.
ಹಾಂ,
ನಮ್ದೇನಿಲ್ಲಪ್ಪ, ನಿನ್ನ ಮೇಷ್ಟ್ ಕೇಳ್ಬಿಟ್ಟ ಅಲ್ಲೇ ಮಾಡಿಬಿಟ್ಟಿಲ್ಲ. ಊಟ ತಿನ್ಬೇಕಾದ್ರೆ ಅಲ್ಲೇ ಇದ್ಬಿಡ್ಲೆ, ಏನಾಗ್ತದೆ ಅದು ಕೊಟ್ರೆ ಆತ.
ಏನಾ ನಿನ್ನ ಮನೆ ಏನಂದೆ? ಫೋನೇ ಮುಟ್ಟಲ್ಲ, ಗಾಡಿನೂ ಮುಟ್ಟಲ್ಲ ಅಂತ ಹೇಳ್ದೆ
ಹಾಂ ಓ
ನಾನು.
ಅಲ್ಲ, ಗಾಡಿಗೆ ಕಮ್ಮಿ ಮಾಡ್ಯಾನೆ, ನಾವೇನ ಕೆಡಿಸಿದ್ರೆ ಓದ್ತಾನ ಇಲ್ಲದೆ ಮಾ ಇದು ಬುಕ್ದಾಗ ಏನ್ ಮಾಡ್ತಾ ಇಲ್ಲ ಈ ಕೆಲಸ.
ಆಮೇಲೆ ಎರಡು ಮೂರು ಏಯ್ ಏಯ್ ಬಾಯಿಲೆ, ನೆಕ್ಸ್ಟ್ ದಿನ ಐತೆ ಎಕ್ಸಾಮು, ನೆಕ್ಸ್ಟ್ ದಿನ ಎಕ್ಸಾಮ್ ಐತೆ.
ಹೋಗ ಅದೇನ ಕೇಳಮ್ಮ. ಹಾಂ, ಅವನಿಗೇನು ಮತ್ತೆ ಇದೆ
ಪ್ರಿಪ್ರೇಟ್ರಿ ಯಾವಾಗ?
ಟ್ವೆಂಟಿ
ಹಾಂ, ಇವತ್ತು ಎಷ್ಟು ತಾರೀಕು?
ನೈನು.
ಒಂಬತ್ತು.
ಹಾಂ, ನೆಕ್ಸ್ಟ್ ದಿನ ಐತಾ? ನಾಚಿಕೆ ಆಗಲ್ಲ ಅವತ್ತು ಅಲ್ಲಿ ಮೊದ್ಲು ಇದು ಮಾಡ್ತಾಯಿದ್ರಲ್ಲ, ಇದು ಎಲ್ಲರ ಮುಂದ್ಗಡೆ, ಹುಡುಗ್ರ ಮುಂದ್ಗಡೆ ಸ್ಟೇಜ್ ಮಾಡಿ ನಿಲ್ಲಿಸ್ಬಿಟ್ಟು.
ಇವನ್ನ
ಅದ್ರನ್ನ ಮಾ
ಯಾರೋ ನಾಲ್ಕು ಜನ ಜೊತೆಗೆ ನಾಲ್ಕು ಏಳು ಎಂಟು ಜನ ಇದ್ದರು.
ಮತ್ತೆ ಏನು ಹೇಳೋದೇ ಇಲ್ಲ. ಸ್ಕೂಲಾಗಿಂದ ಏನ್ ನಡೀದ್ರು ಹೇಳಲ್ಲ ನಮ್ಕ.
ಹೌದೇನಾ?
ಬಂದ ಇವು ಕಾಯಿಗೆ ಕಾಲಕ್ಕೆ ನೋಯ್ತಾವ ಅಂತನ.
ಏನು ಪಾಕ್ ಮಾಡಿರ್ತೀಯಲ್ಲ?
ಅಯ್ಯೋ, ಅದೇ ಬಸ್ಕಿಗೆ ತೆಗ್ಸೆ.
ಗಲಾಟ್ ಮಾಡಿದಕ್ಕೆ ಬಸ್ಗೆ ಓಡಿಸಿದ್ರೆ ಅಂತ ಓಡಿಸ್ಲಿ ಬಿಡು.
ಹ್ಞೂ, ಓಡಿಸ್ಲಿ, ಯಾಕೆ ಮಾಡಿದೆ ಗಲಾಟ? ಹಾಂ,
ಏಯ್ ಇಲ್ಲಿ ನೋಡಲ್ಲ, ಏನು ತಲೆ ಕೆಡಬೇಡ. ಏಯ್
ಇವಾಗ ಅವನ ಹಣ ಅಲ್ಲೇ ಅದೇನೋ ಮಾತಾಡ್ಬಿಡು ಹೋಗೋಣ. ಸುಮ್ಮನೆ ಬಂದು ಕರ್ಕೊಂಬತ್ತಾನ ಒಂದು
ನಾಳೆ ಬೆಳಗ್ಗೆ ಬಾ, ಮತ್ತೆ ಬಿಟ್ಟು ಅಲ್ಲೇ ನಿಲ್ಸ್ಬಿಡೋಣ.
ಅದೇನೋ ಎಚ್ ಎನ್ ಎನ್ ಮೇಷ್ಟ್ರ ಈಗ ಮಾತಾಡ್ಸತ್ತೆ ಹಾಂ,
ಹ್ಞೂ ಹ್ಞೂ ಅಲ್ಲೇ ಇರಲಿ ಬಾ.
ಇವಾಗ ಆ ಮೇಷ್ಟ್ರನೇ ಮೊನ್ನೆ ಕೇಳಿದ್ದ ಸರ್, ಅವನು ಹೇಳಿದ ಮಾತು ಕೇಳಲ್ಲ ಅಂತಂದ್ರೆ ಆ ಮೇಷ್ಟ್ರ ಇಲ್ಲ ಇನ್ಮೇಲೆ ಫಾಲೋಅಪ್ ಮಾಡ್ತಾನೆ ಹೇಳಿದ್ನಿ ಅಂತಾನೆ.
ಹೌದೇನಾ?
ಹಾಂ
ಎಲ್ಲಿ ಮಾಡ್ತಾಯಿದ್ದ?
ಎಂಟು ಗಂಟೆ ಕರೆ ಬರ್ತಾ ಇರೋದು ರೆಡಿಯಾಗಿ.
ಹ್ಞೂ
ಹಾಂ, ಎಂಟಿಗೆ ಮುಂದ್ಗ ಇರ್ತಾನ ಹೋಗಪ್ಪ, ಇಲ್ಲಿ ಊಟನೇ ಬೇಡ ಅಂತಾನ.
ಏನ್ ನಮ್ ನಮ್ ಕೆಲ್ಸ ಇರ್ತೈತಲ್ಲ, ಊಟನೇ ಊಟ ತಿಂದಿರ ಬರ್ತಾನೆ,
ಹೌದೇನಾ?
ಹಾಂ, ಅಂತ ಕೆಲಸ ಆಗ್ಬಿಟ್ಟೈತೆ
ಊಟ ತಿಂದಿರ ಹೋಗ್ತಾನೆ.
ಊಟ ಅಲ್ಲಿ ಇಕ್ತಾರೇನೋ ಅವರು?
ಅದಕ್ಕೆ ನೋಡ್ದಾರ ಇನ್ನೆಷ್ಟು ಓದಾಕ್ತಾವನಿ ಅವನು ಅನ್ಬೇಕು.
ಇಲ್ಲ ಹಾಂ,
ಹಂಗ ಬರ್ತಾನೆ, ಎಂಟು ಗಂಟೆಗೆ ಬಂದ್ಬಿಡ್ತಾನೆ, ಮನೆ ಬಿಟ್ಬಿಡ್ತಾನೆ.
ಹ್ಞೂ
ಅದಕ್ಕೂ ನಾನು ಒಂದಿನ ಕರ್ಕೊಂಡು ಹೋಗ್ತೀನಿ ಅವನ.
ಲೀ ಹೋದ್ರಲ್ಲಿ ಅಪ್ಪ ಯಾಕ?
ಯಾರು ಏನು
ಹಾಂ
ಹಾಂ,
ಅದೇನೋ ಅಲ್ಲೇ ಎಂಟು ಗಂಟೆವರೆಗೂ ಇರ್ಲಿ, ಬಂದು ಕರ್ಕೊಂಬರ್ತಾನೆ ಹೋಗೋಣ ಅಷ್ಟೇ. ಅವ್ನು ಕೇಳಿದ್ದು ಹೇಳಿದ್ ಸರಿ ಹೋಗಿ.
ಇವಾಗ ಎಂಟು ಗಂಟೆಗನ ಇರಲಿ, ಇಲ್ಲ ಅಲ್ಲೇನ ಇದ್ಬಿಡ್ಲಿ, ಎಕ್ಸಾಮ್ ಮುಗ್ದಾಗ ಬರ್ತಾನ.
ಹ್ಞೂ
ಹ್ಞೂ, ಹಿಂಗೆ ಎರಡರ ಒಂದು ರೂಟ್ ಬೇಕಷ್ಟೇ ನಮ್ಕ.
ಮೊನ್ನೆನೇ ಹೇಳಿದ್ದೆ, ಇನ್ನೊಂದೇ ತಿಂಗ್ಳಿರೋದು ಎಕ್ಸಾಮ್ಗಳು, ಓದು ಇದೊಂದು ತಿಂಗ್ಳು
ಇಲ್ಲಿ ನಮ್ಮ ಮನ್ಯಾಗಿದ್ರೆ ಇವನು ಓದಕ್ಕ ನಮ್ಮ ಮನೆಗೆ ಆಪೋಸಿಟ್ ಇದೆ.
ಹೌದೇನಾ?
ಹಾಂ,
ಏಯ್
ಆ ಸ್ಕೂಲಾಗ ಓದೇ.
ಮನೆಗೆ ಬಂದ ಮೇಲೆ ಗಮನ ಇಲ್ಲ.
ಏಯ್ ಸ್ಕೂಲಿಂದ ಎಷ್ಟೋ ಬಲ್ಲಿ, ಸ್ಕೂಲಿಂದ ಎಷ್ಟೊತ್ತಿಗೆ ಬಂದೆ?
ಇವಾಗ ಕ್ಲಾಸ್ ಮೇಸ್ಟ್ರು ಹಂಗೆ ಹೇಳಿದ್ರ
ಸ್ಕೂಲಿಂದ ಎಷ್ಟೊತ್ತಿಗೆ ಬಂದೆ?
ಒಂದೊಂದು ಐದು ಗಂಟೆ ಆಗ್ತೈತೆ, ಒಂದೊಂದು ನಾಲ್ಕು.
ನಾಲ್ಕೂವರೆಗೆ ಬಂದಿದ್ದ, ನಾಲ್ಕೂವರೆಯಿಂದ ಐದು ಗಂಟೆ
ಇರಲಿ ಬಂದ.
ಬಂದ್ಬಿಡ್ತಾನ, ಅದೆಲ್ಲ ಮಾಡ್ತಾನ.
ಅರ್ಧ
ಹಾಂ, ಓದ್ಕೆ ಅಷ್ಟು ಬೇಡ, ಬುಕ್ ತೆಗೆದು ಓದ್ಕೆ. ಹಾಂ, ಬೆಳಿಗ್ಗೆ ಹೊತ್ತು ಎದ್ದೇಳ್ತಾನ?
ಮಾಮೂಲಿ ಟೈಮೇ ಹೋಗಪ್ಪ.
ಆರು ಗಂಟೆಗೆ ಅಷ್ಟೇ.
ಹಾಂ, ಯಾ ಏನು ಯಾವಾಗ ಎಷ್ಟು ಕೇಳಕತ್ತದ ಹೋಗ್ಲಿ.
ನೀನು ನನಗೆ ಫೋನ್ ಮಾಡಂತ ಹೇಳಿಲ್ಲ?
ನಮಗೂ ಹೇಳಿ ಹೇಳಿ
ಹಾಂ ಸೀತಾ.
ಹಾಂ, ಹೌ
ಭಯ ಇದೆ
ಹಾಂ
ಹೋಗಿ ಅವಾಗನ ಇಲ್ಲ ಐದುವರೆಗೆ ಆರು ಗಂಟೆಗೆನ ಎದ್ದು ಬಿಡ್ಲೆ, ಸಾಯಂಕಾಲ ಕುತ್ಕಂತಾನ ಅದು ಕೇಳು.
ಹಾಂ ಹಂಗೇನು ಹೋಗಿ. ಹ್ಞೂ ಏನ ಏಯ್ ಯಾರು ಕೇಳ್ತಾ ಇರೋದು ಅವರೆಲ್ಲ?
ನೋಡಿ. ಇಷ್ಟೊತ್ತ ಮನೆಯವ್ರ ಮನೆಗೆ ಫೋನ್ ನೋಡ್ಕೊಂಡು
ನೀನು ಸೈಲೆಂಟ್ ಆಗಿದ್ರೆ ನೋಡಿದೆ ಫೋನ್ ಇಷ್ಟೊತ್ತ.
ಅಯ್ಯೋ,
ಹ್ಞೂ ಹ್ಞೂ
ನೋಡ್ತಾನೆ, ನೋ ನೋಡೋದಲ್ಲ ಅದು. ಓಹೋ, ಹಾಂ,
ಫೋನ್ ದಂಡಿಗೆ ನೋಡ್ತಾನೆ ನೋಡೋದಕ್ಕೆ. ಆಯ್ತು, ಫೋನ್ ಕರೆನ್ಸಿ ಹಾಕಿ.
ಹೇಳಿದ ಅಯ್ಯೋ ಸುಂದ್ರನೊಂದು ಕಡೆ ಮುಡ ಮಾಡ್ತಾವನ ಅಂತೇಳಿ ಅಲ್ಲಿಗೆ ಮುಂದ್ಗಡೆ ಕೊಡಿಸ್ಬಿಟ್ಟಿದ್ದೀನಿ.
ಅವನು ನನ್ನ ಕ್ಲಾಸ್ಮೇಟ್ ಅವನು, ನನ್ನ ಕ್ಲಾಸ್ಮೇಟ್ ಅವನು.
ಹಾಂ, ಅದೇನು ಬೇಕೋ ಅದು ಮಾಡೋಕೆ ಅಂತೇಳಿ ಅವರಪ್ಪನ ಅಂತೇಳಿ ಅಲ್ಲಿಗೂ ಮುಂದ್ಗಡೆ ಮಡಿಕೆ ಮಡ್ಕೊಂಡಿದ್ದೀನಿ ಅಂತಂದ್ರೆ ಅಲ್ಲಿಗೂ ಮೊನ್ನೆಲ್ಲ ಬೈದ್ನ, ಅದೇನು ಹುಷಾರಿದ್ದು ಕರ್ಕೊಂಬರಕ್ಕೆ ಹೋಗಿದ್ದೆ ಅವಾಗುನ, ಏ ನಿಂಗೆ ಏನೋ ಬಂದಿರೋದು ನಿಂಕ ಹಂಗೆ ಹಿಂಗೆ ಅಂತೆಲ್ಲ ಎಷ್ಟು ಕೇಳಿದ್ರು ಅವನಿಗೆ ತಲೆಗೆ ಆಗ್ತಾ ಇಲ್ಲ ಅಂದ್ರೆ ಇನ್ನೇನು ನಾವು ಏನು ಮಾಡೋದು?
ಹ್ಞೂ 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 ಏಯ್ ಓದಲೇ ಓದಲೇ ಅಪ್ಪ, ಯಾಕ್ರ ಹಿಂಗೆ ಓದ್ತಿದ್ರು?
ಹಾಂ,
ಹ್ಞೂ
ಇಲ್ಲ ಎಷ್ಟು ಕೇಳಿದ್ರುನ ಸಜ್ಜನ ಮೇಷ್ಟ್ರು ಹಂಗೆ ಹೇಳಿದ, ಈ ಮೇಷ್ಟ್ರು ಹಿಂಗೆ ಹೇಳಿದ, ಅದಕ್ಕೆ ಹಿಂಗೆ
ಮೊನ್ನೆ ಯಾವಾಗ ಟೆಸ್ಟ್ ಅಪ್ ಆದ? ಮೊನ್ನೆ ಟೆಸ್ಟ್ ಆಗತ್ತಿರ್ಗೇನು ಎಷ್ಟೋಗ್ಯವ?
ಒಂದು
ಹ್ಞೂ ಅದೇ ಮೊನ್ನೆ ಟೆಸ್ಟ್ ತಿರ್ಗಿ ಒಂದು ಹೋಗ್ಯದ. ಮೊನ್ನೆ ಹೋಗೋ ಇದಾಗಿತ್ತು ಅಂತ ಹೇಳಿದ್ರು. ಪಾಸ್ ಫೇಲ್ ಆಗ್ಯದಲ್ಲ, ಅಲ್ಲಲ್ಲೇ ಫೇಲ್ ಆಗಿದ್ದಲ್ಲ, ಸ್ವಲ್ಪನಾದ್ರೂ ಇದಿರ್ಬೇಕಲ್ಲ,
ಅಯ್ಯೋ ಅಲ್ಲಿ ಓದಲ್ಲ, ಇಲ್ಲಿ ಅಲ್ಲಿ ಓದಿದ್ದೆ. ಹ್ಞೂ
ಹ್ಞೂ, ಅವನಿಗೆ ಇದೇ ಇಲ್ಲ, ಅವನು ಸೀರಿಯಸ್ಸೇ ತಗೊಂತ ಇಲ್ಲ ಅವನು.
ನಾಚಿಕೆ ಮನಾದ್ರು ಇದಿರ್ಬೇಕು. ಅವ್ರು ಏನಕ್ಕೆ ಅಷ್ಟು ದುಡ್ಡು ಕಟ್ಟಿ ಕಳಿಸ್ತಾರೆ ಅಂತ.
ಅಯ್ಯೋ
ಅವನು ಸೀಟ್ ಬೇಕಾ, ಸೀಟಿಗೆ ಬೇಕಾದ್ರೆ ರೆಕಮೆಂಡ್ ಮಾಡಿದ್ ಅವನು.
ಹಾಂ ಶೀಟು ಶೀಟು
ಅಲ್ಲ, ಸೀರಿಯಸ್ಸೇ ತಗೊಂತ ಇಲ್ಲ ಅವ್ನು ಓದೋದ್ರಾಗ. ಹೋಗು,
ತಿರ್ಗಾ ಇಂಥದ್ದು ಬೇಕಂದ್ರೆ ಅವ ಅಂಥದ್ದು ಬೇಕು. ಹಾಂ, ಅಯ್ಯೋ ಹೋಗಪ್ಪ, ನಾಳೆ ಅಂದ್ರೆ ಆಗಲ್ಲ.
ತಗೊಡ್ತಾ ಇಲ್ಲನಾ? ಏನು ತಗೊಟ್ಟಿಲ್ಲ ನೀಗ? ಏಯ್ ಏನು ತಗೊಟ್ಟಿಲ್ಲ?
ಪೆನ್ನುಗಳು, ಶೀಟುಗಳು, ರೂಲ್ಶೀಟ್ಗಳು
ತಗೊಡ್ತಾ ಇರ್ತಾನೆಲ್ಲ, ಮತ್ತು ಏನು ಪ್ರಾಬ್ಲಮ್ ಹೇಳಿ ಓದಕ್ಕೆ?
ಎಕ್ಸಸೈಸ್ಗಳು
ಎಲ್ಲ ಏನ್ ಇವಾಗ ಕೇಳ ಅವನೇ ಏನಿಲ್ಲ ಅಂತ ಅದೇನೋ ಕೇಳ್ತೀನಿ.
ಹಾಂ ಹೋಗೋ ಬಂದ್ಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ಕ, ಆ ಫೋನು ನೋಡೋದು ಬಿಡು, ಅರ್ಥ ಆಯ್ತಾ? ಹಾಂ ಈ ಎಕ್ಸಾಮ್ ಟೈಮಾಗ ಓದ್ಕ,
ಏ ಇಪ್ಪತ್ನಾಲ್ಕು ಗಂಟೆ ಯಾವನ್ ಕಾವಲಿರಕತ್ತದಪ್ಪ ಫೋನ್ಕ.
ಇವಾಗ ಅಣ್ಣ
ಈ ಎಕ್ಸಾಮ್ ಟೈಮ್ ಓದ್ಕ,
ಹಾಂ,
ಹುಡುಗರ ಜೊತೆಗೂ ಅಲ್ಲ, ಹೋಗಲ್ಲ ಅಲ್ಲ, ಗಾಡಿನೂ ಕಮ್ಮಿ ಮಾಡೋನು
ಆಮೇಲೆ ಆಡ್ತ ಆಡ್ಬೋದು. ರಜೆ ಅಲ್ಲಿ ಕೊಡ್ತಾರೆ ಎಕ್ಸಾಮ್ ಆಗಲಿ ಆದ್ಮೇಲೆ.
ಈಗ ಗಾಡಿನೂ ಕಮ್ಮಿ ಮಾಡ್ಯಾನ, ಏನ್ ಕನ ಕಳಿಸಿದ್ರೆ ಮಾತ್ರ ಜೊತೆ ತಗೊಂಬಂತ ಹೋಗ್ತಾನೆ ಅಷ್ಟೇ.
ಎಲ್ಲಕ್ಕೂ
ಇನ್ನು ಅವ್ರ ಜೊತೆ ಬಿಟ್ಬಿಟ್ಟು ಅವನು ಎಲ್ಲ ಮಾಡ್ಯಾನೆ.
ಹ್ಞೂ ನೋಡಿ ಇದೆಲ್ಲ ನೋಡು, ಅದು ಓದೋದು ಸರ್ ಬುಕ್ ತೆಗೆದು ಓದ್ಕ, ಬುಕ್ ತೆಗೆದು
ಬುಕ್ ಒಂದು ತೆಗಿತಾ ಇಲ್ಲ ಅಷ್ಟೇ ಇವನು.
ಅಷ್ಟೇ, ಇನ್ನೇನಿಲ್ಲ.
ಕುತ್ಕೊಂಡ್ರೆ ಇಂಟ್ರೆಸ್ಟ್ ಬರೋದ,
ಹ್ಞೂ
ಇನ್ನೇನ್
ನೀನು ಬುಕ್ ತೆಗೆದಿರೋದು ಇಂಟ್ರೆಸ್ಟ್ ಎಲ್ಲಿ ಬರ್ತದೆ?
ಅದೇನೋ ಮುಂದ್ಗ ಹೋತಾನ, ಅದೇನಕ್ಕ ಏನಕ್ಕೆ ಎಂಟು ಗಂಟೆಗೆ ಟೈಮ್ ಆಗೈತೆ ಟೈಮ್ ಆಗೈತೆ ಅಂತ ಎಂಟು ಗಂಟೆಗೆ ಬಿಡ್ತಾನೆ ಇಲ್ಲಿ.
ಹೌದಾ?
ಅದೇನು ಬರೀತಾನ ಅದೇನು.
ಒಂದ್ ಗಂಟೆ
ಬರ್ಕೊಂತೀನಿ.
ಎಲ್ಲಿ ಬರ್ಕೊ ನೀನು ಬರ್ಕೊಳೋದು ಎಲ್ಲಿ ಬರ್ಕೊಂಡ ನೋಡಿ, ಇಲ್ಲಿ ಕೇಳ್ತಾವ್ರು ನೋಡು ಬರ್ಕೊಳೋದಿನ.
ಬರೀತಾನ ಅದೇ.
ಹ್ಞೂ ಓದ್ಕ, ಬೆಳಗ್ಗೆ ಟೈಮ್ ಎದ್ದು ಓದ್ಕ, ರಾತ್ರಿ ಹೊತ್ತು ಬರೆಯೋದಿದ್ರೆ ಬರ್ದಾಕೋ.
ಹಾಂ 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 ಅವನು ಹಂಗಲ್ಲ. ಇವಾಗ ಬೇಕಾದ್ರೆ ಕಾಲ ಕಳ್ಕೊಂಡು ಇದ್ಬಿಡ್ತಾನ. ಅವ್ನು ಬೆಳಗ್ಗೆ ಏನೋ ಇರೋದು ಬರ್ಕೊಳದ, ಎಂಟು ಗಂಟೆಗೆ ಎತ್ತು ಊಟ ಏನೋ ತಿನ್ನಲ್ಲ, ಏನೂ ಇಲ್ಲ.
ಹೌದಾ?
ಹಾಂ
ಹ್ಞೂ ಬೇಡ ನನಗೆ ಬೇಡ, ಹ್ಞೂ ನಂಗೆ ಅದು ಬೇಡ.
ಹೌದಾ? ಹೋಟ್ಲಾಗ ಏನು ಕಾಸಲ್ಲಿ ಗೀಸಲ್ಲಿ ಕೊಡ್ತಾರೆ, ನಿಮ್ಮ ಫ್ರೆಂಡ್ಗೆ ಏನು ಕೊಡ್ತಾರೆ ಅನ್ನೋದು ಬೇಕ್ರಿನಾಗ?
ಬಾಕ್ಸ್ ಬಾಕ್ಸ್ ಬ್ಯಾಗ್ ಹಾಕೊಂಡೋಗ ಬಾಕ್ಸ್ ಹಾಕೊಂಡು ಹೋಗಲ್ಲ, ನಂಗೆ ಬೇಡ. ಯಾರು
ಓದಲ್ಲಿ ಅಪ್ಪ ಓದು, ಯಾಕ ನಿಂಗೆ ನೋಡು. ಹಾಂ ವಾಟ್ ಕೆಲಸ ಮಾಡ್ಕೊಂಡಿರ್ತೀಯೇನು?
ಹಾಂ ಸುಮ್ಮನೆ ಓದೋದೆಲ್ಲ.
ಹಾಂ ಓದು.
ಬಿಸ್ನೆಸ್ ಮಾಡ್ತಾನಂತ ಏನೋ ಕೇಳ,
ಹಾಂ
ಹೌ
ಅವನೇ ಹೇಳಿದ್ ನಿನ್ನೆ ಬಿಸ್ನೆಸ್ ಮಾಡ್ತೀನಿ ನಾನು ಅಂತ ಹೇಳ್ತೀನಿ.
ಹೌದಾ? ಬಿಸ್ನೆಸ್ ಮಾಡೋಕೆ ಬಂಡವಾಳ ಬೇಡ,
ಅದ್ ಮಾಡಕ್ಕನ ಓದಕ್ ನಾಲೆಜ್ ಬೇಕಲ್ಲ.
ಹಾಂ, ಅಲ್ಲ ತಲೆಬೇಡ, ಅದಕ್ಕೂ ಬೇಕಲ್ಲ
ಅದು ಅದು ಬಿಸ್ನೆಸ್ ಮಾಡೋಕನ ತಲೆಬೇಡನ, ಅದು ನಾಲೆಜ್ ಬೇಕಲ್ಲ.
ಲೆಕ್ಕ ಬೇಕು ಬೇಕಲ್ಲ.
ಹಾಂ ನೀನು ಬಿಸ್ನೆಸ್ಸೇ ಮಾಡು, ಬಿಸ್ನೆಸ್ ಮಾಡ್ಬೇಕಾದ್ರೆ ಒಂದು ಅಟ್ಲೀಸ್ಟ್ ಒಂದು ಡಿಗ್ರಿ ಆದರೂ ಮಾಡ್ಕೋಬೇಕು, ಅರ್ಥ ಆಯ್ತಾ?
ಈ ಲೆಕ್ಕಗೆಲ್ಲ ನಡೆಯಲ್ಲ.
ಇವನಿಗೆಲ್ಲ ಸೈನು ಬರೆಯೋ ಹೆಸರು ಬರೆಯೋದು ಬರ್ತಾರಿಲ್ಲ, ಹೆಂಗೆ ಹೆಂಗೋ ಆತಾರೆ ಇನ್ಯಾಕ?
ಅದೇ ಅದೇ ಅದೇ.
ಹಾಂ
ಅವನ್ಗ ಇಲ್ಲ ಚಂದ್ರ, ಅಲ್ಲಿ ಏನ್ ಓದಿದ್ರೆ ಅಷ್ಟೇ ಅವನ. ಇಲ್ಲಿ ಚೆನ್ನಾಗಿ ಓದ್ಬಿಟ್ರೆ ಅವನು ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆತಾನ.
ಏ ಓದ್ ಕೇಳಲಿ ಯಪ್ಪ, ಓದ್ ಕೇಳ, ಓದ್ ತೆಗಿ ನಡಿ, ಬುಕ್ ತೆಗಿ ನಡಿ, ಕೈ ಕಾಲು ತೊಳೆ ಬುಕ್ ತೆಗಿ ನಡಿ,
ಏನ ಇವನು ಇಲ್ಲಿ ತೆಗಿತಾ ಇಲ್ಲ, ಅದೇ ಬಂದಿರೋದು.
ಓದ್ ಕೇಳ ಸ್ವಲ್ಪ ಹೊತ್ತ.
ಹಾ, ಅಲ್ಲಿ ಓದಿದ್ದಕ್ಕೆ ಏನೋ ಅಷ್ಟು ಮಾತ್ರ ಮಾರ್ಕ್ಸ್ ಬರ್ತದ.
ಹಾಂ ನಿನ್ನ ಹ್ಞೂ
ಇಲ್ಲಿ ಅಷ್ಟು ಅಷ್ಟು ಓದಿದ್ರೆ ಅಷ್ಟು ಮಾರ್ಕ್ಸ್ ಬರಲ್ಲ. ಅವನೇ ಮಾಡ್ತಾನೆ.
ಬೆಳಿಗ್ಗೆ ಹೊತ್ಲು ಎದ್ದಿಲ್ಲ ನಾನು ಬರ್ತೀನಿ, ನಾನು ಎದ್ದಿರ್ತೀನಿ ಬೆಳಿಗ್ಗೆ ಹೊತ್ತು ಫೋನ್ ಮಾಡು ನೀನು, ಬರ್ತೀನಿ.
ಏನ್ ಮಾಡ್ತಾನೋ ಏನೋ.
ಇಲ್ಲ ನಾಳೆ ಬೆಳಗ್ಗೆ ಬಾ, ಮಾತಾಡ್ಬಿಟ್ಟು ಅಲ್ಲೇ ಬಿಟ್ಟಿಟ್ಟು ಬರೋಣ.
ಹಾ, ಹಂಗೆ.
ಎಂಟು ಗಂಟೆ ಬಸ್ ಬರಲಿ. ಏನಮ್ಮ? ಹಾಂ ಅದು ಮ್ಯಾಲ್ಗಿಲ್ ಬಿದ್ದ ಬಾಯ್ತಾ? ಓಯ್ ನೋಡ, ಚಾಕ್ಲೇಟ್ ಅಲ್ಲೇನು ಅಂಗಡಿಗೆ ನಾನು ದಿನ ಹತ್ಕೊಂಬರಕ. ಚಾಕ್ಲೇಟ್ ಕೊಡಕ ಚಾಕ್ಲೇಟ್ ಬೇಕೇ ಇಲ್ಲ ಅಲ್ಲೇ ಇದೆ.
ಇಷ್ಟೆಲ್ಲ ಇಡ್ತಾ ಇದ್ರು, ಇಷ್ಟು ಇಷ್ಟು
ನಾ.